Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ಪಿನ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನಿಜ ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಎಲ್ರಿಗೂ ಸಾರಿ, because ನಾನು ತ್ರೀ ಫೋರ್ ಡೇಸ್ ಆಯಿತು ಯಾವುದೇ ರೀತಿ ವಿಡಿಯೋನ ಪೋಸ್ಟ್ ಮಾಡಿ ಅಥವಾ ನಿಮ್ಮ ಕಮೆಂಟ್ಗಳಿಗೆ ನಾನು ಆನ್ಸರ್ ಮಾಡಿ ತ್ರೀ ಫೋರ್ ಡೇಸ್ ಆಗ್ತಾಯಿದೆ. ಯಾವ ಕಮೆಂಟ್ಗೂ ನಾನು ರಿಪ್ಲೈ ಮಾಡೋಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕಮೆಂಟ್ಗೆ ರಿಪ್ಲೈ ಮಾಡೋಷ್ಟು ಟೈಮ್ ಸಿಗ್ತಾ ಇಲ್ಲ. ಸೊ ಅದರಿಂದ ಸಾರಿ. ಇನ್ನು ಮುಂದೆ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ಏನಪ್ಪಾ ಅಂದ್ರೆ ನನಗೆ ವೈ ಟಿ ಸ್ಟುಡಿಯೋದಲ್ಲಿ ಈ ರೀತಿ ನೋಟಿಫಿಕೇಶನ್ ಬಂದಿದೆ, ಹಂಗಂದ್ರೆ ಏನು, ಏನು ಮಾಡಬೇಕು, ಇದರಿಂದ ಯೂಸ್ ಆಗುತ್ತಾ ಯೂಸ್ ಆಗಲ್ವಾ ಅಂತ ಹೇಳಿ ತುಂಬ ಜನ ಕ್ವಶನ್ ಕೇಳಿದ್ದೀರಾ. ಅದು ಏನಪ್ಪ ನೋಟಿಫಿಕೇಶನ್ ಅಂದ್ರೆ stand out for earn stand out for earning opportunity ಅಂತ ಹೇಳಿ ಪ್ರತಿಯೊಬ್ಬರಿಗೂ ಈ ರೀತಿ ನೋಟಿಫಿಕೇಶನ್ ಬಂದಿರುತ್ತೆ. ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಹೋಗಿ ವೈ ಟಿ ಸ್ಟುಡಿಯೋದಲ್ಲಿ ಚೆಕ್ ಮಾಡ್ಕೊಳ್ಳಿ. ಇದರಿಂದ ಏನು ಯೂಸ್ ಆಗುತ್ತೆ, ಸಣ್ಣ ಸಣ್ಣ ಯೂಟ್ಯೂಬರ್ಗಳಿಗೆ ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ಇದರಿಂದ ನಾವು ಹೇಗೆ ಅರ್ನಿಂಗ್ನ ಜಾಸ್ತಿ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರತಿಯೊಬ್ಬ ಯೂಟ್ಯೂಬರ್ ಮಾನಿಟೈಸೇಷನ್ ಆನ್ ಆಗಿರಲಿ ಆನ್ ಆಗದೆ ಇರಲಿ, ಪ್ರತಿಯೊಬ್ಬರಿಗೂ ಈ ರೀತಿ ನೋಟಿಫಿಕೇಶನ್ ಅಂತೂ ರಿಸೀವ್ ಆಗೇ ಆಗಿರುತ್ತೆ. Stand out for earning opportunity ಅಂತ ಹೇಳಿ ಫಸ್ಟು ಇದನ್ನ ಆನ್ ಮಾಡ್ಕೋಬೇಕು. ನಾವು ಹೇಗೆ ಆನ್ ಮಾಡ್ಕೊಳ್ಳೋದು, ಎಲ್ಲಿ ಹೋಗಿ ಆನ್ ಮಾಡಬೇಕು, ಪ್ರತಿಯೊಂದನ್ನು ನಾನು ಮುಂದಕ್ಕೆ ತಿಳಿಸ್ತಾ ಹೋಗ್ತೀನಿ. ಫಸ್ಟ್ ಇದರಿಂದ ಅಡ್ವಾಂಟೇಜ್ ಏನಾದ ಇದೆ ಅನ್ನೋದನ್ನು ಕೂಡ ತಿಳ್ಕೊಂಡ್ಬಿಡೋಣ. ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಈ ರೀತಿ ನೋಟಿಫಿಕೇಶನ್ ರಿಸೀವ್ ಆಗಿದೆ ಅಂದ್ರೆ ಫಸ್ಟ್ ನೀವು ಖುಷಿ ಪಡಿ. ಖುಷಿ ಪಡುವಂತ ವಿಷಯನೇ ಇದು, ಯಾವುದೇ ಭಯ ಪಡಬೇಡಿ, ಫಸ್ಟ್ ಖುಷಿ ಪಡಿ. ಯಾಕೆ ಅಂತಂದ್ರೆ ಇದರಿಂದ ನಿಮ್ಮ ಅರ್ನಿಂಗ್ ದುಪ್ಪಟ್ಟಾಗತ್ತೆ. ಅಂದ್ರೆ ನೀವು ಫಸ್ಟ್ ಹತ್ತು ರೂಪಾಯಿ ಅರ್ನ್ ಮಾಡ್ತಾ ಇದ್ರೆ ಇನ್ ಮುಂದಕ್ಕೆ ನೀವು ಒಂದ್ ವಿಡಿಯೋಯಿಂದ ನೂರು ರೂಪಾಯಿ ಅರ್ನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು ನಾನು, ಒಂದ್ ವಿಡಿಯೋಯಿಂದ ಹತ್ತು ರೂಪಾಯಿ ಅರ್ನ್ ಮಾಡ್ತಾ ಇದ್ರಿ ಅಂದ್ರೆ ಇನ್ ಮುಂದಕ್ಕೆ ಒಂದ್ ವಿಡಿಯೋಯಿಂದ ನೂರು ರೂಪಾಯಿ ಅರ್ನ್ ಮಾಡ್ತೀರಾ. ಆ ರೀತಿ ಆಪರ್ಚುನಿಟಿನ ಯೂಟ್ಯೂಬ್ ಅವರು ಪರಿಚಯಿಸ್ತಾ ಇದ್ದಾರೆ. ಅದು ಹೇಗೆ ಯಾವಾಗ ಅನ್ನೋದನ್ನು ಕೂಡ ಡೀಟೇಲ್ ಆಗಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ನೀವೇನ್ ಮಾಡ್ಬೇಕಂದ್ರೆ ವೈ ಟಿ ಸ್ಟುಡಿಯೋ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ಗೆ ಹೋಗಿ ಈ ರೀತಿ ನೋಟಿಫಿಕೇಶನ್ ಬಂದಿದೆಯಾ ಚೆಕ್ ಮಾಡ್ಕೊಳ್ಳಿ. ಇದೇನಿಲ್ಲ, ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. Stand out for earning opportunity ಅಂತ ಹೇಳಿ ನೋಟಿಫಿಕೇಶನ್ ಬಂದಿರುತ್ತೆ. ಆ ರೀತಿ ನೋಟಿಫಿಕೇಶನ್ ಬಂದಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಸೊ ನಿಮ್ಗೇನಾದ್ರೂ ಈ ರೀತಿ ನೋಟಿಫಿಕೇಶನ್ ಬಂದಿದ್ರೆ ಮಿಸ್ ಮಾಡ್ಕೊಳ್ಳೇಬೇಡಿ, ಅದನ್ನ ಫಸ್ಟ್ ಆನ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಇದರಿಂದ ನಿಮ್ಮ ಅರ್ನಿಂಗ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಸೊ ಯಾರು ಮಿಸ್ ಮಾಡ್ಕೋಬೇಡಿ, ಫಸ್ಟ್ ಆನ್ ಮಾಡ್ಕೊಳ್ಳಿ, ಓಕೆನಾ? ಏನಪ್ಪ ವಿಷಯ ಅಂತ ಹೇಳಿ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಎಕ್ಸಾಂಪಲ್, ಇವಾಗ ನೀವು ಯೂಟ್ಯೂಬಲ್ಲಿ ಯಾವುದೇ ಆದಂಥ ವಿಡಿಯೋ ನೋಡಿದ್ರು ಫಸ್ಟು ಅಡ್ವರ್ಟೈಸ್ ಬರುತ್ತೆ. ಫಸ್ಟು ಆಮೇಲೆ ಮಿಡಲ್ಲಲ್ಲೋ ಅಥವಾ ಎಂಡಿಂಗಲ್ಲೋ ಅಡ್ವರ್ಟೈಸ್ ಅನ್ನೋದು ಬರುತ್ತೆ ಅಲ್ವಾ? ಆ ಅಡ್ವರ್ಟೈಸ್ ಇಂದನೇ ನಮಗೆ ಅರ್ನಿಂಗ್ ಅನ್ನೋದು ಆಗೋದು.
ಬಟ್ ಎಲ್ಲ ವಿಡಿಯೋಗಳಿಗೂ ಒಂದೇ ರೀತಿ ಅಡ್ವರ್ಟೈಸ್ ಬರೋದಿಲ್ಲ. ಟೆಕ್ ಚಾನಲ್ಗೆ ಬೇರೆ ರೀತಿ ಅಡ್ವರ್ಟೈಸ್ ಬರುತ್ತೆ, ವ್ಲಾಗ್ ಚಾನಲ್ಗೆ ಬೇರೆ ರೀತಿ ಅಡ್ವರ್ಟೈಸ್ ಬರುತ್ತೆ, ಅಥವಾ ಕುಕಿಂಗ್ ಚಾನಲ್ಗೆ ಬೇರೆ ರೀತಿ ಅಡ್ವರ್ಟೈಸ್ ಬರುತ್ತೆ. ಇದನ್ನೆಲ್ಲ ಯಾರಪ್ಪ ಡಿಸೈಡ್ ಮಾಡ್ತಾರೆ ಅಂತ ಅಂದರೆ ಯೂಟ್ಯೂಬರ್ ಅಂತೂ ಖಂಡಿತ ಅಲ್ಲ. ಇದನ್ನೆಲ್ಲ ಡಿಸೈಡ್ ಮಾಡೋದು ಅಡ್ವರ್ಟೈಸ್ಮೆಂಟ್ ಕಂಪ್ನಿಯವರು. ಈ ಚಾನಲ್ಗೆ ಇಂಥ ಹ್ಯಾಡೆ ಕೊಡಿ ಅಂತ ಹೇಳಿ ಅಡ್ವರ್ಟೈಸ್ಮೆಂಟ್ ಅವರು ಡಿಸೈಡ್ ಮಾಡ್ತಾರೆ. ಅವ್ರು ಡಿಸೈಡ್ ಮಾಡಿದ್ಮೇಲೆ ನಮ್ಮ ಚಾನಲ್ಗಳಿಗೆ ಯೂಟ್ಯೂಬರು ಆ ಹ್ಯಾಡ್ನ ರನ್ ಮಾಡೋದು. ಅಕಸ್ಮಾತ್ ಅಡ್ವರ್ಟೈಸ್ಮೆಂಟ್ ಅವ್ರೇನಾದರೂ ನಮ್ಮ ಚಾನಲ್ಗೆ ಅಡ್ವರ್ಟೈಸ್ ಬೇಡ ಅನ್ನೋದಾದರೆ ಯೂಟ್ಯೂಬರ್ ಯಾವುದೇ ಆದಂಥ ಅಡ್ವರ್ಟೈಸ್ಮೆಂಟ್ನ ಕೊಡೋದಿಲ್ಲ. ಅವ್ರು ಡಿಸೈಡ್ ಮಾಡಿ ಹೇಳಿದರೆ ಮಾತ್ರ ಯೂಟ್ಯೂಬರು ನಮ್ಮ ಚಾನಲ್ನಲ್ಲಿರೋ ವೀಡಿಯೋಸ್ಗಳಿಗೆ ಆ್ಯಡ್ಸ್ನ ರನ್ ಮಾಡೋವಂಥದ್ದು. ಸೊ ನಿಮ್ಮ ಚಾನಲಲ್ಲಿ ಬರೋ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಅರ್ನಿಂಗ್ ಆಗಿರ್ಬೋದು, ಈ ಪ್ರತಿಯೊಂದು ಡಿಸೈಡ್ ಮಾಡೋದು ಅಡ್ವರ್ಟೈಸ್ಮೆಂಟ್ ಅವರು. ನಿಮಗೆ ಬರುವಂಥ ಅಮೌಂಟ್ ಕೂಡ ಅಡ್ವರ್ಟೈಸ್ಮೆಂಟ್ ಕಂಪ್ನಿಯವರೇ ಡಿಸೈಡ್ ಮಾಡುವಂಥದ್ದು, ಯೂಟ್ಯೂಬ್ ಕೈಲಿ ಏನೂ ಇಲ್ಲ. ಇವಾಗ ಬಂದಿರೋ ಆಪರ್ಚುನಿಟಿ ಪ್ರಕಾರ ಯೂಟ್ಯೂಬರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಹೇಗೆ ಏನು ಅನ್ನೋದನ್ನು ತಿಳಿತಾ ಹೋಗೋಣ. ಇನ್ಮೇಲಿಂದ ಯೂಟ್ಯೂಬರು ಕೂಡ ನಿಮ್ಮ ಚಾನಲ್ ಯಾವ್ಯಾವ ಆ್ಯಡ್ಸ್ಗಳು ರನ್ ಆಗ್ಬೋದು ಅಂತ ಹೇಳಿ ಒಂದು ಕ್ಯಾಲ್ಕುಲೇಷನ್ ಮಾಡುತ್ತೆ. ಅದ್ರ ಮೂಲಕನೂ ಕೂಡ ನಿಮ್ಮ ಅರ್ನಿಂಗ್ ಡಬಲ್ ಆಗುತ್ತೆ. ಸೊ ಇದರಲ್ಲಿ ಯೂಟ್ಯೂಬರ್ ಕೂಡ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಯಾವ ರೀತಿ ಅಡ್ವರ್ಟೈಸ್ ಕೊಡಬೇಕು, ಯಾವ ಚಾನಲ್ಗೆ ಯಾವ ಅಡ್ವರ್ಟೈಸ್ ಕೊಡಬೇಕು ಅದನ್ನೆಲ್ಲ ಡಿಸೈಡ್ ಮಾಡ್ತಿದ್ದಾರೆ. ಅದನ್ನೆಲ್ಲ ಡಿಸೈಡ್ ಮಾಡಬೇಕು ಅಂತಂದರೆ ಪ್ರತಿಯೊಬ್ಬ ಯೂಟ್ಯೂಬರ್ಗಳು ಕೂಡ ನಿಮ್ಮ ಚಾನಲ್ ಡೇಟಾನ ಯೂಟ್ಯೂಬರ್ಗೆ ಸೆಂಡ್ ಮಾಡಬೇಕು. ಆವಾಗ ಮಾತ್ರ ಅವರು ಪ್ರತಿಯೊಂದು ಅನಾಲಿಟಿಕ್ಸನ್ನು ಚೆಕ್ ಮಾಡ್ತಾರೆ. ಲೈಕ್ ಯಾವ ಏಜ್ ಗ್ರೂಪ್ ಅವರು ನಿಮ್ಮ ವಿಡಿಯೋಗಳನ್ನ ಜಾಸ್ತಿ ನೋಡ್ತಾ ಇದ್ದಾರೆ, ನಿಮ್ಮದು ಕುಕ್ಕಿಂಗ್ ಚಾನಲ್ ಆದರೆ ಯಾವ ರೀತಿ ಅಡ್ವರ್ಟೈಸ್ ಕೊಡಬೇಕು ಅಂತ ಹೇಳಿ ಪ್ರತಿಯೊಂದು ಚೆಕ್ ಮಾಡ್ತಾರೆ. ಸೊ ನೀವು ಫಸ್ಟ್ ಮಾಡಬೇಕಾಗಿರೋದು ಯೂಟ್ಯೂಬರ್ಗೆ ನಿಮ್ಮ ಚಾನಲ್ ಡೇಟಾನ ಕೊಡಬೇಕಾಗತ್ತೆ. ಇದು ಕೊಡೋದ್ರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಹೇಳಿ ತುಂಬ ಜನ ಭಯ ಪಟ್ಕೋತಾರೆ. ಬಟ್ ಭಯ ಪಟ್ಕೊಳ್ಳೋವಂಥದ್ದು ಏನೂ ಇಲ್ಲ. ನಾವು ಕೊಡ್ತಿರೋದು ಯೂಟ್ಯೂಬ್ ಅವ್ರಿಗೆ, ಬೇರೆ ಯಾರಿಗೆಲ್ಲ ನಮ್ಮ ಚಾನಲ್ ಡೇಟಾ ಕೊಡ್ತಾ ಇರೋದು. ಸೊ ಅವ್ರು ಕೊಡೋದ್ರಿಂದ ನಮ್ಗೆ ಯೂಸ್ ಆಗುತ್ತೆ ಹೊರತು ಬೇರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಭಯ ಪಡೋ ಅಂಥದ್ದು ಇಲ್ಲಿ ಏನೂ ಇಲ್ಲ. ಜಸ್ಟ್ ಡೇಟಾ ಕೊಡ್ತಾ ಇದ್ದೀವಿ, ಅವ್ರು ಚೆಕ್ ಮಾಡಿ ಅದಾದಮೇಲೆ ನಮ್ಮ ಚಾನಲ್ಗೆ ಆ್ಯಡ್ಸ್ಗಳು ಯಾವ ರೀತಿ ರನ್ ಆಗಬೇಕು ಅಂತ ಹೇಳಿ ಅವ್ರು ಡಿಸೈಡ್ ಮಾಡ್ಕೊತಾರೆ ಅಷ್ಟೇ. ಇದರಿಂದ ನಮ್ಮ ಡೇಟಾ ತೊಗೊಂಡು ಅವ್ರು ಏನೋ ಮಾಡ್ತಾರೆ, ನಮ್ಮ ಚಾನಲ್ನ ಡಿಮೋನಿಟೈಸೇಷನ್ ಮಾಡಿಬಿಡ್ತಾರೆ, ನಮ್ಮ ಚಾನಲ್ನ ಮತ್ತೆ ರನ್ ಆಗದಿದ್ದಂಗೆ ಮಾಡಿಬಿಡ್ತಾರೆ. ಈ ರೀತಿ ಏನೂ ಆಗೋದಿಲ್ಲ. ಜಸ್ಟ್ ಅವರು ನಮ್ಮ ಚಾನಲ್ನ ಅನಾಲಿಟಿಕ್ಸ್ನ ಚೆಕ್ ಮಾಡ್ತಾರೆ ಅಷ್ಟೇ. ಸೊ ನಮ್ಮ ಚಾನಲು ಈ ರೀತಿ ಇದೆ ಅಂತ ಹೇಳಿ ಅವ್ರಿಗೆ ಡೇಟಾ ಸಿಕ್ಕಿದಾಗ ಅವರು ಕೂಡ ಈ ಚಾನಲ್ಗೆ ಈ ಅಡ್ವರ್ಟೈಸ್ಮೆಂಟು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಡಿಸೈಡ್ ಮಾಡ್ತಾರೆ. ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, ಎಲ್ಲ ಅಡ್ವರ್ಟೈಸ್ಮೆಂಟ್ ಅವರು ಒಂದೇ ರೀತಿ ಅಮೌಂಟ್ನ ಪೇ ಮಾಡೋದಿಲ್ಲ. ಒಬ್ಬರೊಂದು ಒಂದೊಂದು ಅಡ್ವರ್ಟೈಸ್ಮೆಂಟ್ಗಳು ಜಾಸ್ತಿ ಅಮೌಂಟ್ನ ಪೇ ಮಾಡುತ್ತೆ, ಒಂದೊಂದು ಅಡ್ವರ್ಟೈಸ್ಮೆಂಟ್ಗಳು ಕಡಿಮೆ ಅಮೌಂಟ್ನ ಪೇ ಮಾಡುತ್ತೆ. ನಮ್ಮ ಅದೃಷ್ಟಕ್ಕೆ ಜಾಸ್ತಿ ಪೇ ಮಾಡೋ ಅಡ್ವರ್ಟೈಸ್ಮೆಂಟ್ ನಮ್ಮ ಚಾನಲಲ್ಲಿ ರನ್ ಆಯಿತು ಅಂತಂದರೆ ನಮ್ಮ ಅರ್ನಿಂಗ್ ಜಾಸ್ತಿ ಆಗುತ್ತೆ. ಅವ್ರು ಜಾಸ್ತಿ ದುಡ್ಡು ಕೊಟ್ಟಷ್ಟು ಯೂಟ್ಯೂಬರ್ ಕಮಿಷನ್ನ ಕಟ್ ಮಾಡಿ ನಮಗೂ ಕೂಡ ಜಾಸ್ತಿನೇ ಸಿಗುತ್ತೆ. ಇದೆಲ್ಲ ಆಗಬೇಕು ಅಂದರೆ ಫಸ್ಟ್ ನೀವು ನಿಮ್ಮ ಡೇಟಾನ ಯೂಟ್ಯೂಬರ್ಗೆ ಕಳಿಸ್ಬೇಕು. ಅದೇ ಕಳಿಸೋದು, ಅದೇ ಆನ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. ಸ್ಕ್ರೀನ್ ರೆಕಾರ್ಡ್ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಫಸ್ಟು First first Chrome open ಮಾಡ್ಕೊಳ್ಳಿ. ಅಲ್ಲಿ ಚಾನಲ್ ಡ್ಯಾಶ್ ಬೋರ್ಡ್ ಓಪನ್ ಮಾಡ್ಕೊಳ್ಳಿ. ಇದನ್ನು ವೈ ಟಿ ಸ್ಟುಡಿಯೋ ಮೂಲಕ ಆನ್ ಮಾಡೋಕ್ಕಾಗೋದಿಲ್ಲ, ನೀವು ಕ್ರೋಮ್ ಮೂಲಕನೇ ಆನ್ ಮಾಡ್ಕೋಬೇಕಾಗತ್ತೆ. ಆ ರೀತಿ ಆನ್ ಮಾಡ್ಕೊಂಡಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಈಗ ನೀವು ಸೆಟ್ಟಿಂಗ್ಗೆ ಹೋಗಿ ಅಲ್ಲಿ ಚಾನಲ್ ಮೇಲೆ ಕ್ಲಿಕ್ ಮಾಡಿ, ಅಡ್ವಾನ್ಸ್ ಸೆಟ್ಟಿಂಗ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಸ್ವೈಪ್ ಅಪ್ ಮಾಡಿ. ಅಲ್ಲಿ ಚಾನಲ್ ಇನ್ಸೈಟ್ ಶೇರಿಂಗ್ ಅಂತ ಇದೆ ನೋಡಿ. ಈ ರೀತಿ ನಿಮಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ನಾನು ಸ್ಕ್ರೀನ್ ರೆಕಾರ್ಡ್ ಕೂಡ ಶೇರ್ ಮಾಡ್ತೀನಿ, ಸೈಡಲ್ಲಿ ನೋಡ್ಕೋಬೋದು. ಚಾನಲ್ ಇನ್ಸೈಟ್ ಶೇರಿಂಗ್ ಅಂತ ಇದೆ, ಅಲ್ಲಿ ಟಿಕ್ ಆಗಿರೋದಿಲ್ಲ. ನಾನು ಆಲ್ರೆಡಿ ಆನ್ ಮಾಡ್ಕೊಂಡಿದ್ದೆ, ಸೊ ಅದಕ್ಕೋಸ್ಕರ ಟಿಕ್ ತೋರಿಸ್ತಾ ಇದೆ. ಈಗ ನಾನು ಜಸ್ಟ್ ಟಿಕ್ ಮಾಡಿಕೊಂಡು ಸೇವ್ ಕೊಡ್ತೀನಿ. ಸೊ ಇಷ್ಟೇ ಆನ್ ಮಾಡ್ಕೊಳ್ಳೋದು. ಇದರಿಂದ ನಿಮ್ಮ ಚಾನಲ್ ಡೇಟಾ ಏನಿದೆ ಅದು ಯೂಟ್ಯೂಬರ್ಗಳಿಗೆ ರೀಚ್ ಆಗುತ್ತೆ. ಅವರು ಕೂಡ ನಿಮ್ಮ ಚಾನಲ್ನ ಇನ್ ಡೀಟೇಲ್ ಆಗಿ ಚೆಕ್ ಮಾಡಿ ಅಡ್ವರ್ಟೈಸ್ಮೆಂಟ್ಗಳನ್ನ ಜಾಸ್ತಿ ರನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ನಿಮ್ಮ ಅರ್ನಿಂಗ್ ದುಪ್ಪಟ್ಟು ಆಗುತ್ತೆ. ಇನ್ಮೇಲೆ ನೀವು ಒಂದು ವಿಡಿಯೋಯಿಂದ ಹತ್ತು ರೂಪಾಯಿ ದುಡಿತಾ ಇದ್ರೆ ಇನ್ಮೇಲೆ ನೂರು ರೂಪಾಯಿ ಕೂಡ ದುಡಿಬೋದು. ಇದು ಎಲ್ಲರೂ ಖುಷಿ ಪಡುವಂಥ ವಿಷಯ. ಬಟ್ ಮಾನಿಟೈಸೇಷನ್ ಆನ್ ಆಗದಿರೋರು ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ, ಅವ್ರಿಗೂ ಕೂಡ ಈ ರೀತಿ ನೋಟಿಫಿಕೇಶನ್ ಬಂದೇ ಇರುತ್ತೆ, ಅವರು ಕೂಡ ಆನ್ ಮಾಡ್ಕೊಳ್ಳಿ. ನೀವು ಯಾವಾಗ ಮಾನಿಟೈಸೇಷನ್ನ ಆನ್ ಮಾಡ್ಕೊತೀರೋ ಅದಾದಮೇಲೆ ನಿಮ್ಮ ಅರ್ನಿಂಗ್ ಬೇಗನೆ ಆಗುತ್ತೆ. ನಮಗಿಂತ ತುಂಬ ಬೇಗನೆ ನೀವು ಯೂಟ್ಯೂಬ್ ಪೇಮೆಂಟ್ನ ತೊಗೋಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.